ಅಹೋ, ಇಷ್ಟು ಜನರು ಇದನ್ನ ಕೇಳ್ತೀರಿ ಅನ್ನೋದು ನಂಗೆ ಖುಷಿ ಕೊಡ್ತಾ ಇದೆ. ಅಣ್ಣ, ನಾವು ಇನ್ನೂ ಹದಿಹರೆಯದ ಹುಡುಗರಾಗಿದ್ದೀವಿ, ಆದರೆ ಕೈ ಕೆಲಸ ಮಾಡ್ತಾ ಇದ್ದೀವಿ. ಇದು ನಮ್ಮ ಗ್ರೋತ್ ಮೇಲೆ ಇಫೆಕ್ಟ್ ಮಾಡುತ್ತಾ? ಇದನ್ನ ಕೇಳೋದು ತಪ್ಪು ಅಲ್ಲ, ನಿಜಕ್ಕೂ ಇಂಥ ಡೌಟ್ಗಳು ಎಲ್ಲ ಹುಡುಗರಿಗೂ ಬರುವವು. ಇವತ್ತು ಈ ವಿಡಿಯೋನಲ್ಲಿ ಮನಸ್ಸಿಗೆ ತಟ್ಟೋ ರೀತಿಯಲ್ಲಿ ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ದೊಡ್ಡವರಾಗೋದು, ಹಾರ್ಮೋನ್ಗಳು, ಕೈ ಕೆಲಸ ಮತ್ತು ನಿಜವಾದ ಪರಿಣಾಮಗಳು. 1. ಕೈ ಕೆಲಸ ಅಂದ್ರೇನು? ಮೊದಲು ಮೂಲಕ್ಕೆ ಹೋಗೋಣ. ಕೈ ಕೆಲಸ ಅಂದರೆ ಮ್ಯಾಸ್ಟರ್ಬೇಷನ್. ಅದು ಹುಡುಗರಲ್ಲಿ ಅತ್ಯಂತ ನೈಸರ್ಗಿಕವಾದ ಅಭ್ಯಾಸ. ಇದು ದೇಹದಲ್ಲಿ ಬರುವ ಲೈಂಗಿಕ ಆಸೆಗಳನ್ನು ನಿವಾರಣೆ ಮಾಡೋ ಒಂದು ವಿಧಾನ. ಈ ಅಭ್ಯಾಸ ಬೇರೆ ಯಾರಿಗೂ ಹಾನಿಕಾರಕ ಅಲ್ಲ, ಕೊಂಚ ಮಟ್ಟಿಗೆ ನಮ್ಮ ಆರೋಗ್ಯಕ್ಕೂ ಸಹಾಯಕ. 2. ದೊಡ್ಡವರಾಗೋದು ಅಂದ್ರೇನು? ದೊಡ್ಡವರಾಗೋದು ಅಂದರೆ ಪ್ಯೂಬರ್ಟಿ. ಅಂತಹ ಹಂತದಲ್ಲಿ ಟೆಸ್ಟೋಸ್ಟೆರೋನ್ ಎಂಬ ಹಾರ್ಮೋನ್ಗಳು ಹೆಚ್ಚು ಆಗುತ್ತವೆ. ಗಂಡಸರ ದೇಹದಲ್ಲಿ ಬದಲಾವಣೆಗಳು ಬರ್ತವೆ. ಹೆಸರಿನಲ್ಲಿ ಬೈಸೇನ್, ವಾಯ್ಸ್ ಚೇಂಜ್, ತಲೆ ಕೂದಲು, ದಡದ ಕೂದಲು, ಲಿಂಗದಲ್ಲಿ ವೃದ್ಧಿ, ವೀರ್ಯ ಉತ್ಪತ್ತಿ, ಲೈಂಗಿಕ ಆಸೆಗಳು, ಈ ಎಲ್ಲವೂ ಸಹಜ. ಈ ಸಮಯದಲ್ಲಿ ಕೆಲವರು ಹಠಾತ್ ಮ್ಯಾಸ್ಟರ್ಬೇಷನ್ ಶುರು ಮಾಡ್ತಾರೆ. ಇದು ತಪ್ಪಲ್ಲ. 3. ಮ್ಯಾಸ್ಟರ್ಬೇಷನ್ನಿಂದ ದೊಡ್ಡವರಾಗೋ ಪ್ರಕ್ರಿಯೆ ಮೇಲೆ ಇಫೆಕ್ಟ್ ಆಗುತ್ತಾ? ಇದಕ್ಕೆ ನಿಗದಿತವಾದ ವೈಜ್ಞಾನಿಕ ಉತ್ತರ ಇಲ್ಲ. ಮ್ಯಾಸ್ಟರ್ಬೇಷನ್ನಿಂದ ನಿಮ್ಮ ಪ್ಯೂಬರ್ಟಿ ಪ್ರಕ್ರಿಯೆ ಮೇಲೆ ಯಾವುದೇ ನಕಾರಾತ್ಮಕ ಪರಿಣಾಮವಿಲ್ಲ. ಇದು ಕನ್ಫರ್ಮ್ಡ್ ಆಗಿ ಹೂ, ಮೇಯೋ ಕ್ಲಿನಿಕ್, ವೆಬ್ಮೆಡ್ ಮತ್ತು ಹಲವಾರು ವೈದ್ಯಕೀಯ ಸಂಸ್ಥೆಗಳು ಹೇಳಿರೋದು. ಹಾಗಾದರೆ ಯಾಕೆ ಜನ ಮ್ಯಾಸ್ಟರ್ಬೇಷನ್ ಮಾಡಿದ್ರೆ ಬೊಜ್ಜು ಆಗುತ್ತೆ, ಹೇರ್ ಬೆಳೆಯುವುದಿಲ್ಲ, ಟೆಸ್ಟೋಸ್ಟೆರೋನ್ ಕಡಿಮೆಯಾಗುತ್ತೆ ಅಂತ ಹೆಣ್ಮಾಡ್ತಾರೆ? 4. ತಪ್ಪಾಗಿ ನಂಬೋ ಸುಳ್ಳುಗಳ ಭಂಡಾರ. ಸುಳ್ಳು 1. ಮ್ಯಾಸ್ಟರ್ಬೇಷನ್ ಮಾಡಿದ್ರೆ ಹೇರ್ ಬೆಳೆಯುವುದಿಲ್ಲ. ನಿಜ ಹೇಳಬೇಕಾದರೆ ಹೇರ್ ಬೆಳೆಯೋದ್ರಿಗೆ ಮುಖ್ಯ ಕಾರಣ ಜೆನೆಟಿಕ್ಸ್, ಅಂದರೆ ನಿಮ್ಮ ಅಮ್ಮ ಅಪ್ಪನ ನ್ಯೂಟ್ರಿಷನ್, ಎಕ್ಸರ್ಸೈಸ್. ಕೈಕೆಲಸ ಇದಕ್ಕೆ ಸಂಬಂಧವಿಲ್ಲ. ಸುಳ್ಳು 2. ಟೆಸ್ಟೋಸ್ಟೆರೋನ್ ಕಡಿಮೆಯಾಗುತ್ತೆ. ಮ್ಯಾಸ್ಟರ್ಬೇಷನ್ ಮಾಡಿದ್ರೆ ಟೆಸ್ಟೋಸ್ಟೆರೋನ್ ತಾತ್ಕಾಲಿಕವಾಗಿ ಸ್ವಲ್ಪ ಕಡಿಮೆಯಾಗಬಹುದು, ಆದರೆ ಅದು ದಿನಗಳಲ್ಲಿ ಮತ್ತೆ ನಾರ್ಮಲ್ ಆಗುತ್ತದೆ. ನೀವು ಎಕ್ಸೆಸಿವ್ ಮ್ಯಾಸ್ಟರ್ಬೇಟ್ ಮಾಡಿದ್ರೆ ಮಾತ್ರ ದಿನಪೂರ ಟೆಸ್ಟೋಸ್ಟೆರೋನ್ ಇನ್ಫ್ಲೂಯೆನ್ಸ್ ಆಗಬಹುದು. ಸುಳ್ಳು 3. ಶಕ್ತಿ ಹೋದೀತು, ಬಲ ಹೋಗುತ್ತೆ. ಮ್ಯಾಸ್ಟರ್ಬೇಷನ್ ಒಂದು ಲಘು ವ್ಯಾಯಾಮದಂಥದ್ದು. ಕೆಲವರು ತಾಳಮೇಳ ಇಲ್ಲದೆ ಗಂಟೆ ಗಂಟೆ ಮಾಡಿದ್ರೆ ಮಾತ್ರ ದೇಹ ಕುಗ್ಗುವುದು. ಹೆಚ್ಚಾಗಿ ಮಾಡಿದ್ರೆ ನಿದ್ರೆಯ ಕೊರತೆ, ಏಜ್ಜುಲವಿಲ್ಲದ ಶಕ್ತಿ ಹಾಳಾಗುವುದು ಅಸಾಧ್ಯ ಅಲ್ಲ. 5. ಮ್ಯಾಸ್ಟರ್ಬೇಷನ್ ಯಾವಾಗ ಅಪಾಯಕರ?
ಈಗಿನ ವಯಸ್ಸಿನಲ್ಲಿ 2-3 ಬಾರಿ ವಾರಕ್ಕೆ ಮ್ಯಾಸ್ಟರ್ಬೇಷನ್ ಮಾಡೋದು ಸಹಜ. ಆದ್ರೆ ಇದರಲ್ಲಿಯೂ ಮಿತಿ ಇರಬೇಕು. ಎಕ್ಸೆಸಿವ್ ಹ್ಯಾಂಡ್ ಪ್ರಾಕ್ಟೀಸ್ ಮಾಡಿದ್ರೆ ಈ ತೊಂದರೆಗಳಾಗಬಹುದು. ಖಾಲಿ ಟೈಮ್ ಅನ್ನು ಮ್ಯಾಸ್ಟರ್ಬೇಷನ್ಗೆ ಕೊಡೋದೇ ಶಕ್ತಿ ಹಾಳು ಮಾಡುತ್ತೆ. ಲೈಂಗಿಕ ಆಸೆ ಹೆಚ್ಚು ಅಂದ್ರೆ ಕನ್ಸಂಟ್ರೇಷನ್, ಎಕ್ಸಾಮ್ ಫೋಕಸ್ ಇವೆಲ್ಲ ಹಾಳಾಗುತ್ತೆ. ಗಿಲ್ಟ್, ಡಿಪ್ರೆಷನ್, ಓವರ್ ಥಿಂಕಿಂಗ್ ಬರುತ್ತೆ. ರಿಯಲ್ ರಿಲೇಶನ್ಶಿಪ್ ಬದಲು ಪೋರ್ನ್ ಅಡಿಕ್ಷನ್ ಆಗುವ ಸಾಧ್ಯತೆ ಇದೆ. So, control is the key. Masturbation ok, but addiction no. 6. ಮ್ಯಾಸ್ಟರ್ಬೇಷನ್ನಿಂದ ಲೈಂಗಿಕ ಜೀವನದ ಮೇಲೆ ಪರಿಣಾಮವಿದೆಯಾ? ಇಷ್ಟು ಬೇಗ ಮ್ಯಾಸ್ಟರ್ಬೇಷನ್ ಆರಂಭ ಮಾಡಿದ್ರೆ ಫ್ಯೂಚರ್ ಸೆಕ್ಷುವಲ್ ಲೈಫ್ ಹಾಳಾಗುತ್ತೆ ಅಂತ ಅಂದಾಜು ಸುಳ್ಳು. ಪರಿಣಾಮವಿರೋದು ಎಕ್ಸ್ಟ್ರೀಮ್ ಫ್ಯಾಂಟಸಿಗಳ ಮೇಲೆ ಪೋರ್ನ್ ನೋಡಿ ಮ್ಯಾಸ್ಟರ್ಬೇಟ್ ಮಾಡಿದ್ರೆ ಲೇಟರ್ ವೈಫ್ ಆರ್ ಪಾರ್ಟ್ನರ್ ಜೊತೆಗೆ ನ್ಯಾಚುರಲ್ ಸೆಕ್ಸ್ನಲ್ಲಿ ಥ್ರಿಲ್ ಇಲ್ಲ ಅನಿಸಬಹುದು. ನೀವು ಏನನ್ನೂ ಅಭಾವನೆ ಇಲ್ಲದೆ ಕೇವಲ ರಿಲೀಸ್ ಅಂತ ಮಾಡ್ತಿದ್ದರೆ ಫ್ಯೂಚರ್ನಲ್ಲಿ ಎಮೋಷನಲ್ ಕನೆಕ್ಷನ್ ಕಡಿಮೆಯಾಗಬಹುದು. ಸೊ ಅಗೇನ್, ಮ್ಯಾಸ್ಟರ್ಬೇಷನ್ ಆಗಬಹುದಾದ್ರೆ ಕೂಡ ಅದು ಸೆನ್ಸಿಟಿವ್ ಆಗಿ, ಗಿಲ್ಟಿ ಫೀಲಿಂಗ್ ಇಲ್ಲದೆ ನಿಯಂತ್ರಿತವಾಗಿರಲಿ. 7. ಮ್ಯಾಸ್ಟರ್ಬೇಷನ್ನಿಂದ ದೊಡ್ಡವರಾಗೋದು ಲೇಟ್ ಆಗುತ್ತಾ? ಇದು ಸುಳ್ಳು. ಪ್ಯೂಬರ್ಟಿನಿಗೆ ಮ್ಯಾಸ್ಟರ್ಬೇಷನ್ ಸಂಬಂಧವಿಲ್ಲ. ಪ್ಯೂಬರ್ಟಿ ಆಗೋ ಸಮಯ ಹುಡುಗರಿಗೆ ಸಾಮಾನ್ಯವಾಗಿ 12ರಿಂದ 16 ವರ್ಷದೊಳಗೆ. ಈ ಸಮಯದಲ್ಲಿ ಟೆಸ್ಟೋಸ್ಟೆರೋನ್ ಪ್ರಭಾವದಿಂದ ದೇಹ ಬದಲಾಗುತ್ತೆ. ಮ್ಯಾಸ್ಟರ್ಬೇಷನ್ ಮಾಡಿದ್ರೆ ನೀವು ಪಪ್ಪು ಆಗ್ತೀರಾ? ನೋಪ್. ನಿಮ್ಮ ಹಾರ್ಮೋನ್ಸ್ ತನ್ನದೇ ಆದ ಟೈಮ್ ಟೇಬಲ್ ಫಾಲೋ ಮಾಡುತ್ತೆ. ಕೈಕೆಲಸ ಇದಕ್ಕೆ ನೋ ಎಂಟ್ರಿ. 8. ಮ್ಯಾಸ್ಟರ್ಬೇಷನ್ನಿಂದ ಸ್ಪರ್ಮ್ ಕೌಂಟ್ ಕಡಿಮೆಯಾಗುತ್ತಾ? ಇಲ್ಲ. ಸ್ಪರ್ಮ್ ಎಂದರೆ ಜೀರ್ಣಕ್ರಿಯೆಯ ಭಾಗವಾಗಿ ನಿತ್ಯ ಉತ್ಪತ್ತಿಯಾಗುವ ಜೀವಾಣುಗಳು. ಮತ್ತು ಮ್ಯಾಸ್ಟರ್ಬೇಷನ್ನಿಂದ ಎಲ್ಲ ಸ್ಪರ್ಮ್ ಹೋಗೋದಿಲ್ಲ. ರೆಗ್ಯುಲರ್ ಇಜೆಕ್ಯುಲೇಷನ್ ಹೆಲ್ತ್ಗೆ ಸಹಾಯ ಮಾಡಬಹುದು. ಮಾತ್ರ ಎಕ್ಸೆಸಿವ್ ಇಜೆಕ್ಯುಲೇಷನ್ ಮಾಡಿದ್ರೆ ಟೆಸ್ಟೋಸ್ಟೆರೋನ್, ಮೂಡ್, ಎನರ್ಜಿ ಅಫೆಕ್ಟೆಡ್ ಆಗಬಹುದು. 9. ಮ್ಯಾಸ್ಟರ್ಬೇಷನ್ ಮಾಡಿದ ಹುಡುಗರಿಗೆ ಗಿಲ್ಟ್ ಭಾವನೆ ಯಾಕೆ? ಅದರ ಮುಖ್ಯ ಕಾರಣ ಪೋಷಕರಿಂದ ಎಡ್ಯುಕೇಷನ್ ಇಲ್ಲ. ಸೊಸೈಟಿನಲ್ಲಿ ಸೆಕ್ಸ್ ಎಡ್ಯುಕೇಷನ್ ಟ್ಯಾಬೂ. ಇದು ಪಾಪ ಅಂತ ಹೆದರಿಸುತ್ತಾರೆ. ಆದರೆ ನಿಜ ಹೇಳೋಣ, Masturbation is not a sin. It is a private, normal, healthy act. ಆದರೆ ನಿಯಮವಿಲ್ಲದೆ ಮಾಡಿದ್ರೆ ಅದು ಹೊರೆ ಆಗಬಹುದು. 10. ಮ್ಯಾಸ್ಟರ್ಬೇಷನ್ ಮಾಡೋ ಹುಡುಗನು ದೈಹಿಕವಾಗಿ ಬಲಹೀನನ? ಇಲ್ಲ. ಮ್ಯಾಸ್ಟರ್ಬೇಷನ್ ಮಾಡಿದ್ರೆ ನಿಮ್ಮ ಕಸರತ್, ಮಸ್ಟಲ್ ಗ್ರೋತ್, ಬ್ರೈನ್ ಪವರ್ ಏನೂ ಕುಗ್ಗಲ್ಲ. ಹೆಚ್ಚು ಮಾಡಿದ್ರೆ ವೀಕ್ನೆಸ್, ಲೇಸಿನೆಸ್ ಬರುತ್ತೆ. ಆದ್ದರಿಂದ ಪುನಃ ಹೇಳ್ತೀನಿ, ಬ್ಯಾಲೆನ್ಸ್ ಎಸೆನ್ಷಿಯಲ್. 11. ಮ್ಯಾಸ್ಟರ್ಬೇಷನ್ನಿಂದ ಪ್ಯೂಬರ್ಟಿ ಮುಂಚೆ ಸೆಮೆನ್ ಡಿಸ್ಚಾರ್ಜ್ ಆಗುತ್ತಾ?
ಇಲ್ಲ, ಪ್ಯೂಬರ್ಟಿ ಹೊತ್ತಲ್ಲಿ ಮಾತ್ರ ಸ್ಪರ್ಮ್ ಇಜಾಕ್ಯುಲೇಷನ್ ಆಗುವುದು. ಪ್ಯೂಬರ್ಟಿ ಮೊದಲು ಪ್ರಿ ಎಜಾಕ್ಯುಲೇಟ್ ಅಂತ ಲಿಕ್ವಿಡ್ ಡಿಸ್ಚಾರ್ಜ್ ಆಗಬಹುದು, ಬಟ್ not semen. ಅದರಿಂದ ಪ್ಯೂಬರ್ಟಿ ಮುಂಚೆ ಮ್ಯಾಸ್ಟರ್ಬೇಷನ್ ಮಾಡಿದ್ರೆ ಏನೂ ಇಜಾಕ್ಯುಲೇಷನ್ ಆಗುವುದಿಲ್ಲ. ಆರ್ಥಿಕವಾಗಿ ಕೂಡ ಅದು ಬಾಕಿ. ಹುಡುಗರೇ, ಕೈ ಕೆಲಸ ಮಾಡಿದ್ರೆ ನೀವು ದೊಡ್ಡವರಾಗುವುದಿಲ್ಲ ಅನ್ನೋದು ಸುಳ್ಳು. ಅದು ನಿಮ್ಮ ಪ್ಯೂಬರ್ಟಿ ಅಥವಾ ಗ್ರೋತ್ಗೆ ಏನೂ ಹಾನಿಕಾರಕ ಅಲ್ಲ. ಆದರೆ ನಿಯಮವಿಲ್ಲದೆ ಎಕ್ಸೆಸಿವ್ ಮಾಡಿದ್ರೆ ಅದು ನಿಮ್ಮ ಮಾನಸಿಕ, ದೈಹಿಕ ಆರೋಗ್ಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಸೊ ಗಿಲ್ಟ್ ಬೇಡ. ಅರ್ಥ ಮಾಡ್ಕೋಬೇಕು. ಕಂಟ್ರೋಲ್ ಇರಲಿ. ಮತ್ತು ನಿಮ್ಮ puberty, growth, future sex life ಬಗ್ಗೆ ಹೆದರೋದು ಬೇಡ. ಈ ವಿಷಯ ನಿಮಗೆ ಉಪಯೋಗ ಆಯಿತಾ? ಇನ್ನಷ್ಟು scientific, reality based sex education ಹಾಗೂ ಡೌಟ್ಸ್ ಕ್ಲಿಯರ್ ಮಾಡೋ ವಿಡಿಯೋಸ್ ಬೇಕಾ? ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಲೈಕ್ ಮಾಡಿ. ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ, ಅವರನ್ನು ನಾಲೆಡ್ಜ್ ಕೊಡೋಣ.